ಈಶ್ವರ ಉದ್ಭವ ಗಣಪತಿ ದೇವಸ್ಥಾನ ಗ್ರಾಮೀಣ ಪ್ರದೇಶದಲ್ಲಿ ಬಯಲು ಸೀಮೆಯಲ್ಲಿ ಒಂದು ಕಾಲದಲ್ಲಿ ರಸ್ತೆಯೂ ಕೂಡ ಬರಲಿಕ್ಕೆ ಇಲ್ಲದಂತಹ ಸಂದರ್ಭದಲ್ಲಿ ಆ ಕಾಲದಲ್ಲಿಯೂ ಕೂಡ ಈ ಪೆರ್ಣಂಕಿಲ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಬಹಳ ಜಾಗೃತಗೊಂಡಿತ್ತು. ಸುಮಾರು ಒಂದೂವರೆ ಸಾವಿರ ವರ್ಷದ ಹಿಂದಿನ ದೇವಸ್ಥಾನ ಎಂದು ನಮಗೆ ಶಿಲಾಶಾಸನದಲ್ಲಿ ದೊರಕಿದೆ. ಕರಾಸುರನೆಂಬತಕ್ಕಂತಹ ಶಿವಭಕ್ತ ಶಿವಲಿಂಗವನ್ನು ತನ್ನ ಜಪ ತಪ ಸಾಧನೆಗಾಗಿ ಊರೂರಲ್ಲಿ ಅದನ್ನು ಪ್ರತಿಷ್ಠೆ ಮಾಡುತ್ತಾ ಇಲ್ಲಿಯೂ ಕೂಡ ಕರಾಸುರನ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿ ಅದನ್ನು ತನ್ನದೇ ಆದ ಶಕ್ತಿಯಿಂದ ಜಾಗೃತಗೊಳಿಸಿದ ಎಂಬುದು ಈಗ ಗೊತ್ತಾಗ್ತದೆ. ಆ ನಂತರ ಮಹಾಗಣಪತಿ ಉದ್ಭವಗೊಂಡು ಪೆರ್ಣನೆಂಬ ಭಕ್ತನಿಗೆ ಅವನ ಅಂಕಿಲದಲ್ಲಿ ನೇಗಿಲಿನಲ್ಲಿ ಹೊಲವನ್ನು ಉಳುವಾಗ ಆ ಚಿಕ್ಕದೊಂದು ಕಲ್ಲಿನಲ್ಲಿ ರಕ್ತ ಬಂದಾಗ ಅವನು ಅದನ್ನು ಗಾಬರಿಗೊಂಡು ಅದರ ಮೇಲೆ ಒಂದು ದೊಡ್ಡ ಪಾತ್ರೆಯನ್ನು ಮುಚ್ಚಿಟ್ಟು ಮನೆಗೆ ಹೋದ ನಂತರ ಈ ಜಾಗವನ್ನು ಆಳುಪ ಜೈನ ಮಹಾರಾಣಿ ಬಲ್ಲ ಮಹಾದೇವಿಗೆ ಸ್ವಪ್ನದಲ್ಲಿ ಕನಸುಕೊಂಡ ಗಣಪತಿಯೇ ನಮ್ಮ ಉದ್ಭವ ಗಣಪತಿ. ನನಗೆ ಮಂದಿರವನ್ನು ದೇವಸ್ಥಾನವನ್ನು ಕಟ್ಟಬೇಕು ಎಂಬತಕ್ಕಂತಹ ಸ್ವಪ್ನ ಸೂಚಿತವಾಗಿ ಬಂದಿರತಕ್ಕಂತಹ ಈ ಉದ್ಭವ ಗಣಪತಿ ಬಹಳವಾಗಿ ಪಶ್ಚಿಮ ಅಭಿಮುಖವಾಗಿ ಭಕ್ತರನ್ನು ಸೆಳೆಯುತ್ತಾ ಪೂರ್ವಾಭಿಮುಖವಾಗಿ ಕರಾಸುರ ಪ್ರತಿಷ್ಠಿತ ಈಶ್ವರ ದೇವರು ಭಕ್ತರನ್ನು ಸೆಳೆಯುತ್ತಾ ಗ್ರಾಮೀಣ ಪ್ರದೇಶ ಅಂತ ಕೇಳಿದರೆ ಒಂಬತ್ತು ಮಾಗಣೆಗೆ ಸೇರಿದಕ್ಕಂತಹ ಈ ದೇವಸ್ಥಾನ ದೇಶ ಪರದೇಶಗಳಲ್ಲಿಯೂ ಕೂಡ ಬಹಳ ಪ್ರಸಿದ್ಧವಾಗಿ ಇರತಕ್ಕಂತಹ ಈ ಪೆರ್ಣಂಕಿಲ ಬಹಳ ಒಂದು ಪ್ರಸಿದ್ಧವಾದ ಗ್ರಾಮೀಣ ಪ್ರದೇಶವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂದು ಸಲ ಬ್ರಹ್ಮಕಲಶ ಆಗಿದೆ, ಜೀರ್ಣೋದ್ಧಾರ ಆಗಿಲ್ಲ. ಈ ಸಂದರ್ಭದಲ್ಲಿ ಇದರ ಆಡಳಿತ ಸಾಮಾನ್ಯವಾಗಿ ಮುನ್ನೂರು ವರ್ಷದಿಂದ ಶ್ರೀ ಪೇಜಾವರ ಅಧೋಕ್ಷಜ ಮಠ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಈ ದೇವಸ್ಥಾನ ಆ ಸ್ವಾಮೀಜಿಯವರ ಆಡಳಿತದಲ್ಲಿ ಇದ್ದುಕೊಂಡು ಇಲ್ಲೇ ವೃಂದಾವನ ಐಕ್ಯರಾದ ಪೇಜಾವರ ಮಠದ ಸ್ವಾಮಿಗಳ ವೃಂದಾವನವೂ ಕೂಡ ಕಣ್ಮುಂದೆ ಗೋಚರಿಸ್ತಾ ಇದೆ. ಆ ನಂತರ ವಿಶ್ವೇಶತೀರ್ಥ ಸ್ವಾಮೀಜಿ ಮಧುಸೂದನ ತಂತ್ರಿಯವರ ಒಂದು ನೇತೃತ್ವದಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಕೋಟಿ ರೂಪಾಯಿಯ ಈ ನಮ್ಮ ಯೋಜನೆ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ಇಪ್ಪತ್ತೇಳರಂದು ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದೊಂದಿಗೆ ಚಾಲನೆಗೊಂಡಿತು. ಇಲ್ಲಿ ಪ್ರಮುಖವಾಗಿ ಕಾಣ್ಬರ್ತಕ್ಕಂಥದ್ದು ಕರಸೇವಕರ ಭಕ್ತಿ. ಯಾವಾಗ ಈ ದೇವಸ್ಥಾನ ಚಾಲನೆಗೊಂಡಿತು ಆ ದಿವಸದಿಂದ ಪ್ರಾರಂಭವಾಗಿ ಇವತ್ತಿನವರೆಗೂ ಇಲ್ಲಿದೆ ಇಲ್ಲಿದ್ದೇ ಆದ ಕರಸೇವಕರು ಊರ ಪರವೂರ ಪರಗ್ರಾಮದ ಕರಸೇವಕರು ಬಂದು ವಿಶೇಷವಾಗಿ ಸೇವೆಯನ್ನು ಮಾಡುತ್ತಾ ಈ ದೇವಸ್ಥಾನ ಶೀಘ್ರವಾಗಿ ಮೇಲ್ಬಲರು ಕಾರಣವಾಗಿದೆ. ಒಂದು ವರ್ಷದಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡು ಈಗ ಬ್ರಹ್ಮಕಲಶದ ಒಂದು ಹಂತಕ್ಕೆ ತಲುಪಿದೆ. ಈ ಬ್ರಹ್ಮಕಲಶವನ್ನು ಕೂಡ ವಿಶೇಷ ರೀತಿಯಾಗಿ ಸಾಮಾನ್ಯವಾಗಿ ಮಾರ್ಚ್ ತಿಂಗಳ ಹದಿನೈದು ತಾರೀಕಿನಿಂದ ಪ್ರಾರಂಭಗೊಂಡು ಉತ್ಸವ ಪರ್ಯಂತ, ಅಂದರೆ ಏಪ್ರಿಲ್ ಎರಡು ತಾರೀಕಿನ ತನಕ ಇಲ್ಲಿ ವಿಜೃಂಭಣೆಯಿಂದ ಈ ಉತ್ಸವವನ್ನು, ಬ್ರಹ್ಮಕಲಶವನ್ನು ಆಚರಣೆ ಮಾಡಬೇಕು ಎಂಬತಕ್ಕಂತಹ ಮನಸ್ಸನ್ನು, ಯೋಜನೆಯನ್ನು ಕಲ್ಪಿಸಿಕೊಂಡು ಈಗ ನಾವು ಬ್ರಹ್ಮ ಕಲಶದ ಕಚೇರಿಯ ಉದ್ಘಾಟನೆಯ ಪ್ರಾರಂಭಿಕವಾಗಿ ಶ್ರೀ ಪಲಿಮಾರು ಮಠ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಲ್ಲಿ ಕೆಲವೇ ಕ್ಷಣಗಳಲ್ಲಿ ನಡೆಯಲಿದೆ. ಇಲ್ಲಿ ಒಂದೊಂದೇ ಯೋಜನೆ ಹೊಸತಾಗಿ ಮೂಡಿ ಬರ್ತಾ ಇದೆ.
ಐದು ಕೋಟಿಯಲ್ಲಿ ವ್ಯವಸ್ಥಿತವಾಗಿ ಆಗ್ತಾ ಉಂಟು. ಹಾಗೆಯೇ ಭೋಜನ ಶಾಲೆ ಮತ್ತು ಸಭಾಗೃಹ ಅಂತ ಹೇಳಿ ಅದರದ್ದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣವಾಗ್ತಾ ಉಂಟು. ನಮ್ಮ ಬ್ರಹ್ಮಕಲಶದ ಡೇಟ್ಗಳನ್ನು ಪ್ರೆಸ್ ರಿಲೀಸಲ್ಲಿ ಕೊಟ್ಟಿದ್ದೇನೆ ಆಲ್ರೆಡಿ. ಇಪ್ಪತ್ತ ಎರಡಕ್ಕೆ ಗಣಪತಿ ಪ್ರತಿಷ್ಠೆ, ಹಾಗೆ ಇಪ್ಪತ್ತೈದಕ್ಕೆ ಗಣಪತಿ ಬ್ರಹ್ಮಕಲಶ ಮತ್ತು ಈಶ್ವರ ದೇವರ ಪುನರ್ ಪ್ರತಿಷ್ಠೆ, ಇಪ್ಪತ್ತ ಎಂಟು ತಾರೀಕಿಗೆ ಶಿವನ ಬ್ರಹ್ಮಕಲಶ ನಡೀಲಿಕ್ಕಿದೆ. ಹಾಗೆ ತದನಂತರ ವರ್ಷಂಪ್ರತಿ ನಡೆಯುವಂಥ ಉತ್ಸವಾದಿಗಳು ನಡೀತಾ ಮರುದಿನವೇ ಮಠದ ವಾಸ್ತು ಆಗ್ತದೆ. ಆ ನಂತರ ಸ್ವಾಮೀಜಿಯವರು ಹದಿನೇಳು ತಾರೀಕಿನ ನಂತರ ಸ್ವಾಮೀಜಿಯವರು ಈ ನಾಲ್ಕು ತಾರೀಕಿನವರೆಗೆ ಇಲ್ಲೇ ವಾಸ್ತವ್ಯವನ್ನು ಹೂಡಲಿಕ್ಕಿದ್ದಾರೆ. ದೇವ ಮಠದ ಇದಕ್ಕೆ ಸ್ವಾಮೀಜಿಯವರು ತಗೊಂಡಿದ್ದಾರೆ. ಬೇರೆ ಬೇರೆ ಉದ್ದೇಶಗಳಿಂದ ಆ ಜಾಗವನ್ನು ಪರ್ಚೇಸ್ ಮಾಡಿದ್ದಾರೆ. ಮುಂದೆ ಗೋಶಾಲೆ, ಗುರುಕುಲ ಇಂಥ ಎಲ್ಲ ಯೋಜನೆಗಳನ್ನು ಪೆರ್ಣಂಕಿಲದಲ್ಲಿ ಗುರುಗಳು ಹಾಕೊಂಡಿದ್ದಾರೆ.